ನಗರದ ಎಜಿಎಸ್ ಲೇಔಟ್ನಲ್ಲಿ karave ರಾಜ್ಯ ಉಪಾಧ್ಯಕ್ಷ ಹಾಗೂ ಬನಶಂಕರಿ ದೇವಾಲಯದ ಅಭಿವೃದ್ಧಿ ಸಮಿತಿಯ ನಿಕಟಪೂರ್ವ ಸದಸ್ಯರಾದ BH ಸತೀಶ್ ಗೌಡರವರು ತಮ್ಮ ಹುಟ್ಟುಹಬ್ಬವನ್ನು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರೊಂದಿಗೆ ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು. ಹುಟ್ಟುಹಬ್ಬದ ಪ್ರಯುಕ್ತ ಕಾರ್ಯಕ್ರಮದಲ್ಲಿ ಪೌರಕಾರ್ಮಿಕರಿಗೆ ಕಂಬಳಿ, ಮಕ್ಕಳಿಗೆ ಯೋಗ ಮ್ಯಾಟ್, ವಿಶೇಷ ಚೇತನರಿಗೆ ವೀಲ್‌ಚೇರ್ ಮತ್ತು ಬಡವರಿಗೆ ಸೀರೆಗಳನ್ನು ಉಚಿತವಾಗಿ ನೀಡಿದರು. ಇದೇ ಸಂದರ್ಭದಲ್ಲಿ ಅನೇಕ ಗಣ್ಯರು ಆಗಮಿಸಿ ಸತೀಶ್ ಗೌಡ ಅವರಿಗೆ ಹೂಮಾಲೆ, ಶಾಲು, ಪೇಟ ತೊಡಿಸಿ ಮುಂದಿನ ದಿನಗಳಲ್ಲಿ ಇವರ ಭವಿಷ್ಯ ಇನ್ನೂ ಎತ್ತರಕ್ಕೆ ಏರಲಿ ಎಂದು ಶುಭ ಕೋರಿದರು.
ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರು, ಜನಪ್ರಿಯರು, ಯುವಕರ ಕಣ್ಮಣಿಯಾಗಿ, ಕನ್ನಡಾಭಿಮಾನಿಯಾಗಿ, ಕನ್ನಡ ಪರವಾದಂಥ ಎಲ್ಲ ಹೋರಾಟಗಳಲ್ಲಿ ನಮ್ಮ ಟಿ ಎ ನಾರಾಯಣಗೌಡರಿಗೆ ಬೆನ್ನೆಲುಬಾಗಿ, ಬಲಗೈಯಾಗಿ, ಬಹಳ ಸದಾ ಮುಂದಿನ ಒಂದು ಪಂಕ್ತಿಲಿ ನಿಲ್ಲುವಂಥ ಅಗ್ರಗಣ್ಯ ನಾಯಕರಾಗಿ, ಯುವಕರಾಗಿ ನಮ್ಮ BS Satish ಗೌಡರು ಹೆಸರು ಮಾಡಿದ್ದಾರೆ. ಇವತ್ತು ಅವರ ಹುಟ್ಟಿದ ಹಬ್ಬವನ್ನು ಎಲ್ಲ ಅವರ ಪ್ರೀತಿಪಾತ್ರ ಅಭಿಮಾನಿಗಳು ಸಂಭ್ರಮದಿಂದ ಆಚರಿಸ್ತಾ ಇರೋಂಥದ್ದು ಭಾಳ ಸಂತೋಷ ಸಂಗತಿ. ಒಬ್ಬ ಹಳ್ಳಿಯ ಹುಡುಗ ಬೆಂಗಳೂರಿಗೆ ಬಂದು ಬದುಕನ್ನು ಕಟ್ಟಿಕೊಂಡು ತನ್ನ ವೈಯಕ್ತಿಕ ಬದುಕಿನ ಜೊತೆ ಜೊತೆಯಲ್ಲಿ ಈ ನಾಡಿನ ಕನ್ನಡ ಭಾಷೆ, ನೆಲ, ಜಲ ಇವುಗಳ ಉಳಿವಿಗಾಗಿ ಒಂದು ಹೋರಾಟ ಪ್ರಜ್ಞೆಯನ್ನು ರೂಪಿಸಿಕೊಂಡು ಅನೇಕರಿಗೆ ಸ್ಫೂರ್ತಿಯಾಗಿದ್ದಾರೆ. ಈಗಲೂ ಕೂಡ ಶ್ರೀಸಾಮಾನ್ಯರು ಈ ಭಾಗದಲ್ಲಿ ಮಾತಾಡ್ಕೊತಾರೆ. BH Satish Gowda ಅಂದರೆ ಕನ್ನಡ ಪರವಾಗಿ, ಬಡವರ ಪರವಾಗಿ, ಶ್ರೀಸಾಮಾನ್ಯರ ಪರವಾಗಿ, ಶ್ರಮಿಕರ ಪರವಾಗಿ ನಿಲ್ಲುವಂಥ ಒಂದು ವ್ಯಕ್ತಿತ್ವ ಅಂತ ನಾವು ಭಾಳ ಪ್ರೀತಿಯಿಂದ ಅಭಿಮಾನಪೂರ್ವಕವಾಗಿ ಅವರಿಗೆ ಶುಭಾಶಯಗಳನ್ನ ಕೋರ್ತೀನಿ. ಅವರು ಎತ್ತರ ಎತ್ತರಕ್ಕೆ ಬೆಳೀಲಿ ಮತ್ತು ಈ ಒಂದು ಸಮಾಜವನ್ನು ಕಟ್ಟೋ ಕೆಲಸದಲ್ಲಿ, ನಾಡನ್ನು ಕಟ್ಟೋ ಕೆಲಸದಲ್ಲಿ, ಭಾಷೆಯನ್ನು ಕಟ್ಟೋ ಕೆಲಸದಲ್ಲಿ ಜನಪರವಾಗಿ ಅವರ ಜೀವನ ಉತ್ತರೋತ್ತರವಾಗಿ ಬೆಳೀಲಿ, ಪ್ರಗತಿಪರವಾಗಿರಲಿ ಅಂತೇಳಿ ಶುಭಾಶಯಗಳನ್ನ ಕೋರ್ತೀನಿ.
ನನ್ನ ಆತ್ಮೀಯ ಗೆಳೆಯರು, ರಕ್ಷಣಾ ವೇದಿಕೆಯ ನಾಯಕರು ಆದಂಥ ಸತೀಶ್ ಗೌಡರು ಹುಟ್ಟುಹಬ್ಬವನ್ನು ಭಾಳ ಪ್ರೀತಿಯಿಂದ, ವಿಶ್ವಾಸದಿಂದ ಕಾರ್ಮಿಕರ ಜೊತೆ, ಕಾರ್ಯಕರ್ತರ ಜೊತೆ, ಬಡವರ ಜೊತೆ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡ್ಕೊತಿದ್ದಾರೆ. ಭಗವಂತ ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡಲಿ ಅಂತ ಕೇಳ್ಕೊತೀವಿ.
ಸರ್, ಇವತ್ತು ಅಪ್ಪನ 50ನೇ ಸಂಭ್ರಮ ಎಲ್ಲ ವಿಶ್ವದ ಎಲ್ಲ ಕಡೆ ಆಚರಿಸ್ತಾ ಇದ್ದಾರೆ. ಈ ಶುಭ ಸಂದರ್ಭ ಹೇಳ್ತೀರಾ ಸರ್?
ಅಪ್ಪವರ ಹುಟ್ಟುಹಬ್ಬವನ್ನು ಇಡೀ ರಾಜ್ಯದಲ್ಲಿ, ಬೇರೆ ಬೇರೆ ರಾಜ್ಯದಲ್ಲೂ ಇವತ್ತು ಭಾಳ ಸಂತೋಷವಾಗಿ ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡ್ತಿದ್ದಾರೆ. ಆ ಸಿನಿಮಾ ಬೇರೆ ರಿಲೀಸ್ ಆಗಿದೆ. ಎಲ್ಲ ಅಭಿಮಾನಿಗಳಿಗೆ ಭಾಳ ಉತ್ಸಾಹಕಾರಿಯಾಗಿದ್ದಾರೆ. ಇನ್ನೂ ಹೆಚ್ಚಿನ ಅವರ ಒಂದು ಹೆಸರು ಇನ್ನೂ ಹೆಚ್ಚಾಗಿ ಪ್ರಚಾರ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸತೀಶ್ ಗೌಡ್ರಿಗೆ ಇವತ್ತು ಜನ್ಮದಿನ. ಅವರಿಗೆ ಭಗವಂತ ಆಯುರ ಆರೋಗ್ಯ ಎಲ್ಲ ಕೊಟ್ಟು ಚೆನ್ನಾಗಿ ಇರಲಿ, ಇನ್ನೂ ಹೆಚ್ಚಿನ ಎತ್ತರಕ್ಕೆ ಅವರು ಬೆಳೀಲಿ ಮತ್ತು ಸಮಾಜ ಸೇವೆಯನ್ನು ಅವರು ಸುಮಾರು ವರ್ಷಗಳಿಂದ ಮಾಡ್ಕೊಂಬರ್ತಾ ಇದ್ದಾರೆ. ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಮತ್ತು ಬಡವರಿಗೆ, ದೀನದಲಿತರಿಗೆ ಹೆಚ್ಚಿನ ಒಂದು ಸಹಾಯನ ಮಾಡಲಿ, ಭಗವಂತ ಆ ಶಕ್ತಿಯನ್ನು ಅವರಿಗೆ ಕರುಣಿಸಲಿ ಅಂತ ಹೇಳಿ ಅವರಿಗೆ ಶುಭವನ್ನು ಕೋರಿ ಮುಗಿಸ್ತಾ ಇದ್ದೇನೆ.
ಎಲ್ಲ ನಮ್ಮ ಪ್ರೀತಿ ಪಾತ್ರ ನಮ್ಮೆಲ್ಲ ಸ್ನೇಹಿತರು ಸೇರಿ ಇವತ್ತೊಂದು ಈ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಕೆಂಗೇರಿ ವಿಶ್ವ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರು ನಿಶ್ಚಲಾನಂದ ಸ್ವಾಮೀಜಿಗಳು ಬಂದಿದ್ದರು. ಹಾಗೆ ಇನ್ನೇನು ನಮ್ಮ ಚಾಮರಾಜನಗರದಿಂದ ಕಾವೇರಿ ಈ ಅಚ್ಚುಕಟ್ಟು ನಿಗಮದ ಅಧ್ಯಕ್ಷರು, ನಮ್ಮ ಕಾಡಾ ಅಧ್ಯಕ್ಷರಾದಂಥ ಮರಸಮ್ಮಣ್ಣವರು ಬಂದಿದ್ದಾರೆ. ಅವ್ರ ಸ್ನೇಹಿತರಂತ ಎಲ್ಲ ಅಲ್ಲಿ ಆಗಮಿಸಿದ್ದಾರೆ. ಹಾಗೆ ಹಿರಿಯ ನಟರಾದಂಥ ವನವಳ್ಳಿ ಕೃಷ್ಣಣ್ಣವರು, ನಮ್ಮ ಆಂಜನಪ್ಪ ಅವರು, ಅದೇ ರೀತಿ ಈಗ ಶಶಿಧರ್ ಕೋಟೆ ಅವರು, ನಾಗರಾಜ್ ಕೋಟೆ, ಆಮೇಲೆ ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರು ಬರ್ತಾ ಇದ್ದಾರೆ. ಹಾಗೆ ನಮ್ಮ MLA Krishnappa ಅವರು, ಸರ್ವಣ್ಣ ಅವರು ಇರ್ಬೋದು, ಹಾಗೆ ನಮ್ಮ ನೆಚ್ಚಿನ ನಾಯಕರಾದಂಥ ನಾರಾಯಣಗೌಡರು, ಇನ್ನೂ ಅನೇಕ ಈ ಭಾಗದ ಮುಖಂಡರುಗಳು ಬರ್ತಾ ಇದ್ದಾರೆ. ಕೆಲವು ಎಲ್ಲ ಹೆಣ್ಣು ಮಕ್ಕಳಿಗೆ ಈಗ ಸೀರೆ ವಿತರಣೆ ಇದೆ. BBMP ಪೌರ ಕಾರ್ಮಿಕರಿಗೆ 250 ಜನಕ್ಕೆ ಬೆಡ್ಶೀಟ್ ವಿತರಣೆ ಇದೆ. ಹಾಗೆ ಶಾಲಾ ಮಕ್ಕಳಿಗೆ ಯೋಗ ಮ್ಯಾಟ್ ವಿತರಣೆ, ಹಾಗೆ ಇನ್ನೂ ಅನೇಕ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇದೆ. ನನ್ನ ಈ ಕಾರ್ಯಕ್ರಮ ಅರೇಂಜ್ ಮಾಡಿದಂಥ ಎಲ್ಲ ನನ್ನ ಸ್ನೇಹಿತರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ.
ಸತೀಶ್ ಗೌಡ್ರ ಹುಟ್ಟುಹಬ್ಬ ಇವತ್ತು. ಸತೀಶ್ ಗೌಡ್ರು ಈ ಭಾಗದಲ್ಲಿ ಕಾರ್ಮಿಕರ ಬಗ್ಗೆ ಎಲ್ಲ ಅವರ ಒಂದು ರಕ್ಷಣಾ ವೇದಿಕೆಯಲ್ಲಿ ಕೆಲಸ ಮಾಡ್ತಕ್ಕಂಥ ವಿಚಾರದಲ್ಲಿ ಯಾರಿಗೆ ಅನ್ಯಾಯ ಆಗ್ತದೆ ಸಮಾಜದಲ್ಲಿ ಅವರ ಪರವಾಗಿ ಹೋರಾಟ ಮಾಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ.
ದಯವಿಟ್ಟು 9197 ಗಾಡಿ ತೆಗೀರಿ. ಬಂದಂತಹ ಗಣ್ಯ ವ್ಯಕ್ತಿಗಳು ಹೋಗೋದಕ್ಕೆ ಬರೋದಕ್ಕೆ ತೊಂದರೆ ಆಗ್ತಾ ಇದೆ, ರಸ್ತೆಗೆ ಅಡ್ಡವಾಗಿದೆ. ದಯವಿಟ್ಟು 9197 9197 ಮಾಲೀಕರು ದಯವಿಟ್ಟು ಗಾಡಿ ತೆಗೀರಿ. ಅವ್ರು ಬಂದು ವಾಹನವನ್ನು ತೆಗಿಬೇಕು ಅಂತ ಕಳಕಳಿಯ ಮನವಿ.
ಇವತ್ತು ಒಂದು ಅವರ ಹುಟ್ಟುಹಬ್ಬನ ಸರಳವಾಗಿ ಆಚರಣೆ ಮಾಡ್ಕೊಳ್ಳೋದ್ರ ಜೊತೆಗೆ ಇವತ್ತು ಭಾಳ ಜೋರಾಗಿ ಎಲ್ಲ ಎಲ್ಲ ವರ್ಗದ ಜನರನ್ನು ಸೇರಿಸಿ ಇವತ್ತು ಇಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡ್ಕೋತಾ ಇದ್ದಾರೆ. ಅವರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸೋದಕ್ಕೆ ಇಚ್ಛೆ ಪಡ್ತೀನಿ. ಪುನೀತ್ ರಾಜ್ಕುಮಾರ್ ಅವರು 50ನೇ ವರ್ಷದ ಹುಟ್ಟುಹಬ್ಬ. ಅವ್ರು ಸತ್ತು 1.5 ವರ್ಷ ಆಯಿತು ಅಂತ ಕಾಣುತ್ತೆ. 1.5 ವರ್ಷ ಆದರೂ ಸಹಿತ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಅವ್ರು ಸತ್ತವ್ರನ್ನ ಇವತ್ತು ಇಡೀ ಸಮಾಜ, ಅವ್ರ ಜಾತಿ, ಅವ್ರ ಪರವಾಗಿರ್ತಕ್ಕಂಥವ್ರಲ್ಲ, ಇಡೀ ರಾಜ್ಯದ ಎಲ್ಲ ಮೂಲೆಯಲ್ಲಿ ಇವತ್ತು ಪುನೀತ್ ರಾಜ್ಕುಮಾರ್ ಅವ್ರನ್ನ ಅವರ ಮನದಲ್ಲಿ ಒಬ್ಬರನ್ನ ಯಾರನ್ನೋ ಒಬ್ಬರನ್ನ ಕಳ್ಕೊಂಡಿದ್ದೀವಿ ಅನ್ನೋ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಬಹುಶಃ ನಮ್ಮ ಚಲನಚಿತ್ರ ಇತಿಹಾಸದಲ್ಲಿ ಅವರ ಫಿಲಮನ್ನು ರೀಮೇಕ್ ಮಾಡಿ ಇವತ್ತು ಮತ್ತೆ ಪ್ರದರ್ಶನಕ್ಕೆ ಬಿಟ್ಟಿರ್ತಕ್ಕಂಥದ್ದು ಇದೇ ಮೊದಲು ಅಂತ ಕಾಣುತ್ತೆ. ಅವ್ರ ತಂದೆ ರಾಜ್ಕುಮಾರ್ ಅವರಿಗೆ ಈ ಅವಕಾಶ ಇತ್ತೋ ಇಲ್ಲೋ ಗೊತ್ತಿಲ್ಲ. ಜನ ಇಷ್ಟಿರೋ ಪ್ರೀತಿಗೆ ಇವತ್ತು ಜನ ಇವತ್ತೇನು ಅವರ ಆಚರಣೆಯನ್ನು ಮಾಡ್ತಾ ಇದ್ದಾರೆ, ಅದೇ ಸಾಕ್ಷಿ ಅಂತ ಹೇಳಿದ್ರೆ ತಪ್ಪೇನ.
ನಿಜದ ಅರ್ಥದಲ್ಲಿ ಇವತ್ತು ಅತ್ಯಂತ ಪ್ರಮುಖವಾದ ದಿನ ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಕನ್ನಡದ ವಿಚಾರಗಳಿಗೆ ತನ್ನನ್ನು ಸಮರ್ಪಿಸಿಕೊಂಡಿರ್ತಕ್ಕಂಥ ಯುವ ಮುಂದಾಳು, ನಮ್ಮೆಲ್ಲರ ಪರಮಾಪ್ತ ಸತೀಶ್ ಗೌಡರ ಹುಟ್ಟುಹಬ್ಬ ಇವತ್ತು ಅಂತಕ್ಕಂಥದ್ದು ಈ ಭಾಗದ ಕನ್ನಡದ ಪರವಾದ ಎಲ್ಲ ಮನಸ್ಸುಗಳು ಕೂಡ ಸಂತೋಷವನ್ನು ತಂದುಕೊಟ್ಟಿದೆ. ನಿಜದ ಅರ್ಥದ ಒಳಗಡೆ ಈ ರೀತಿಯಾಗಿರ್ತಕ್ಕಂಥ ಒಂದು ಎಚ್ಚರಿಕೆ ಮತ್ತು ಜಾಗೃತಿಯನ್ನು ಮೂಡಿಸುವ ಪ್ರಯತ್ನವನ್ನು ಎಲ್ಲರೂ ಕೂಡ ಮಾಡಿದರೆ ಸತೀಶ್ ಗೌಡರ ಹಾಗೆ ಖಂಡಿತವಾಗಲೂ ಕೂಡ ನಾಡಿಗೆ ನುಡಿಗೆ ಒಂದು ರೀತಿಯಾದಂಥ ಘನತೆ ಮತ್ತು ಗೌರವ ದೊರಕುತ್ತದೆ. ಹಿನ್ನೆಲೆ ಒಳಗಡೆ ನನಗೆ ಇನ್ನೂ ಸಂತೋಷ ಸಂಗತಿ ಏನಂತ ಹೇಳಿದ್ರೆ, ಸತೀಶ್ ಗೌಡ ಎಲ್ಲೋ ಅಲ್ಲ, ಪಕ್ಕದವರೇ. ಇದು ವಿಚಾರದಲ್ಲಿ ಅಷ್ಟೇ ಅಲ್ಲ, ವಾಸ ಮಾಡ್ತಾ ಇರ್ತಕ್ಕಂಥ ಅಕ್ಕಪಕ್ಕದ. ಹೀಗಾಗಿ ಪರಮಾಪ್ತನಾಗಿರ್ತಕ್ಕಂಥ ಸತೀಶ್ ಗೌಡರು ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡಲಿ, ಮತ್ತೊಂದು ಮುಂದುವರಿಯಲಿ, ಎತ್ತರ ಎತ್ತರಕ್ಕೆ ಹೋಗಲಿ ಅಂತಕ್ಕಂಥವನ್ನ ವಿಚಾರವನ್ನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಿದ್ದೇನೆ.
ಎಲ್ಲ ಕನ್ನಡ ಹೋರಾಟಗಾರರಿಗೆ, ಕನ್ನಡ ಮನಸ್ಸುಗಳಿಗೆ ಇವತ್ತು ಬಹಳ ಖುಷಿಯ ದಿನ. ಯಾಕಂದ್ರೆ ನಮ್ಮ BH Satish ಗೌಡರ ಹುಟ್ಟುಹಬ್ಬ ಇವತ್ತು. ಕನ್ನಡಕ್ಕಾಗಿ, ಕರ್ನಾಟಕಕ್ಕಾಗಿ, ನೆಲ, ಜಲ, ಭಾಷೆ, ಗಡಿ ಇದರೆಲ್ಲ ಪ್ರಶ್ನೆ ಬಂದಾಗ ಸತೀಶ್ ಗೌಡ ಕರವೇ ಕಾರ್ಯಕರ್ತನಾಗಿ ಅಷ್ಟೇ ಅಲ್ಲ, ರಾಜ್ಯದ ಉಪಾಧ್ಯಕ್ಷನಾಗಿರೋದು ಒಂದು ಕಡೆ ಆದರೂ ಕೂಡ ಸ್ವತಃ ಅವರು ತಮ್ಮ ಸ್ವಯಂ ಪ್ರೇರಣೆಯಿಂದ ತಾನೇ ಮುಂದಾಗಿ ಎಲ್ಲ ಇಂತಹ ಚಳವಳಿಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾನೆ. ಅಷ್ಟೇ ಅಲ್ಲ, ಸ್ವತಃ ಕಾರ್ಯಕ್ರಮಗಳನ್ನ ಸಂಘಟಿಸ್ತಾನೆ. ನಾನು ಕಳೆದ 20 ವರ್ಷಗಳಿಂದ ನೋಡ್ತಾ ಇದ್ದೀನಿ. ಒಬ್ಬ ಒಳ್ಳೆಯ ಕವಿಯೂ ಕೂಡ ಅವ. ಈಗಾಗಲೇ 2-3 ಕವನ ಸಂಕಲನಗಳನ್ನು ತಂದಾನ. ಅದು ಭಾಳ ಖುಷಿದು. ಅಂದರೆ ಕನ್ನಡ ಹೋರಾಟಗಾರರು ಸಾಹಿತಿಗಳಾಗಿದ್ದರೆ ಅದರದ್ದು ಮೆರಗ ಬೇರೆ ಅಂಥೇಳಿ ಅಂತೀವಲ್ಲ, ಹಾಗೆ ಸತೀಶ್ ಒಬ್ಬ ಉತ್ತಮ ನಾಯಕ, ಭರವಸೆಯ ನಾಯಕ ಅಂತ ಹೇಳ್ಬೋದು. ಮುಂದಿನ ದಿನಮಾನಗಳಲ್ಲಿ ಸತೀಶನಿಗೆ ಹೆಚ್ಚಿನ ಸ್ಥಾನಮಾನಗಳು ದೊರೆಯಲಿ. ಕನ್ನಡ ಕೆಲಸ ಮಾಡೋದು ಭಾಳ ಐತಿ, ಅದಕ್ಕೆ ಸತೀಶ್ನಂಥವ್ರು ಅಧಿಕಾರಕ್ಕೆ ಬರ್ಬೇಕು. ನಾವು ಕೆಲಸ ಆಗಬೇಕಾಗಿದ್ದು ಕನ್ನಡ, ಕನ್ನಡಿಗ, ಕರ್ನಾಟಕ. ಆದ್ದರಿಂದ ನಮ್ಮ ಯುವಕ ಸತೀಶ್ನಂಥವರು ಬಹಳ ಬೆಳೆದು ನಾಡಿನ ಆಡಳಿತದಲ್ಲಿ ನಿಯಂತ್ರಣ ಹೊಂದುವಂಗಾಗಲಿ ಅಂಥೇಳಿ ನಾನು ಅವರಿಗೆ ಇವತ್ತವರ ಶುಭ ಹಾರೈಕೆಯನ್ನು ಅವರಿಗೆ ಕಳಿಸ್ತಾ ಇದ್ದೀನಿ ನಾನು ಈ ಮೂಲಕ.
ಸತೀಶ್ ಗೌಡ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಅವರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ಇನ್ನೂ ಹೆಚ್ಚು ಹೆಚ್ಚಾಗಿ ಜನಸೇವೆ ಮಾಡತಕ್ಕಂಥ ಅವಕಾಶನ ಆ ತಾಯಿ ಭುವನೇಶ್ವರಿ ಕಲ್ಪಿಸ್ಕೊಡ್ಲಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಏನೋ ಖುಷಿ, ಏನೋ ಆನಂದ, ಏನೋ ಅದನ್ನು ಆದಷ್ಟು ಉಳಿಸ್ಕೊಳ್ಳೋದಕ್ಕೆ, ಬೆಳೆಸ್ಕೊಳ್ಳೋದಕ್ಕೆ. ನನಗೆ ಅಂಜನಪ್ಪ ಕರ್ಕೊಬಂದರು, ಅಂಜನಪ್ಪನ ಪುಟ್ಟರಾಜ ಕರ್ಕೊಬಂದರು, ಹಾಗೆ ಎಲ್ಲರೂ ನಮ್ಮವರೇ. ಪ್ರೀತಿಯಲ್ಲಿ ಇರೋ ಸುಖ ನನಗೆ ಗೊತ್ತಿಲ್ಲ, ಏನಂತೀರಾ ಬಾ ಅಂತೀರಾ, ಬಂದರೆ ಬಲು ತೊಂದರೆ. ನಮಸ್ತೆ ಎಲ್ಲರಿಗೂ, ನಮಸ್ತೆ.